ಆತ್ಮೀಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಜೀವನದ ಕೆಲವು ವಿಚಾರಗಳನ್ನು, ಮಾತುಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಾಸ್ತವಿಕ ಬದುಕಿನ ಜನರ ಸ್ವಭಾವ, ನಡತೆ ಕುರಿತು ಕೆಲವು ವಿಚಾರಗಳನ್ನು ಇಲ್ಲಿ ಹೇಳಿದ್ದೇನೆ. ಹಸಿರು ಎಲೆ ನಗುತಿತ್ತು ಹಣ್ಣು ಎಲೆ ಉದುರುವಾಗ, ಹಸಿರು ಎಲೆಗೆ ಗೊತ್ತಿಲ್ಲ ನಾಳೆ ನನಗೂ ಆ ಸ್ಥಿತಿ ಬರುವುದು ಎಂದು ಅರಿಯದಾಗ. ಈ ಭೂಮಿಯ ಮೇಲೆ ಪ್ರತಿಯೊಂದು ಜೀವರಾಶಿಗೂ ಸಾವು ಇದೆ. ಇರುವಷ್ಟರಲ್ಲೇ ಅರಿತುಕೋ, ಸಂಸಾರದ ಸಾರವನ್ನು ತಿಳಿದು ನಡಿ. ಹಾವಿಗೆ ಎಷ್ಟೇ ಹಾಲೆರೆದರೂ ಅದು ಯಾವತ್ತೂ ವಿಷವನ್ನೇ ಕಾರುತ್ತದೆ. ಕರುಣೆ ಇರಲಾರ್ದ ಅಹಂಕಾರಿಗಳಿಗೆ ಎಷ್ಟೇ ಲೇಸನ್ನು ಬಯಸಿದರೂ, ಎಷ್ಟೇ ಉಪಕಾರ ಮಾಡಿದರೂ ಕೊನೆಗೆ ಅವರು ತಮ್ಮ ಬುದ್ಧಿಯನ್ನು ತೋರಿಸಿಯೇ ಬಿಡ್ತಾರೆ. ವಿಷಸರ್ಪ ಆಗಬೇಡ, ಜನನಾಯಕನಾಗು. ಈ ಸಮಾಜಕ್ಕಾಗಿ ದುಡಿ, ಒಳ್ಳೆಯ ಹೆಸರು ಪಡಿ. ಇಲ್ಲಿ ನಮ್ಮ ಜೀವನದಲ್ಲಿ ತಂದೆ ತಾಯಿಯವರ ಋಣ ಯಾವ ಜನ್ಮಕ್ಕೂ ತೀರಿಸಲು ಆಗುವುದಿಲ್ಲ. ತಾಯಿಯು 9 ತಿಂಗಳು ಹೊತ್ತು ಹೆತ್ತು ಮಗುವಿಗೆ ಜನ್ಮ ನೀಡಿರುವ ತಾಯಿ ಎಷ್ಟು ಶ್ರೇಷ್ಠವೋ, ತಂದೆಯು ಕೂಡ ಮಕ್ಕಳನ್ನು ತನ್ನ ಜೀವನ ಪರ್ಯಂತ ಜೋಪಾನವಾಗಿ ನೋಡಿಕೊಂಡಿರ್ತಾನೆ, ಅಷ್ಟೇ ಶ್ರೇಷ್ಠನೂ ಕೂಡ. ಬೆಳೆಯುವ ಛಲ, ಗುರಿ, ಕಿಚ್ಚು ಇವೆಲ್ಲ ಮನಸ್ಸಿನೊಳಗಿದ್ದರೆ ನಮಗೆ ಎದುರಾಗುವ ಅಡೆತಡೆಗಳು ಮುರಿದು ಹೋಗಿ ಗುರಿ ತಲುಪುವ ಮಾರ್ಗ ಸುಗಮವಾಗುವುದು. ತಲುಪುವ ಮಾರ್ಗವನ್ನು ಸರಿಯಾಗಿ ತಿಳಿದುಕೊಂಡಿದ್ದರೆ ಮಾತ್ರ ಸಾಧ್ಯ. ನಮ್ಮ ಜೀವನದಲ್ಲಿ ಸಮಯ ಅನ್ನೋದು ಅತಿ ಅಮೂಲ್ಯವಾದದ್ದು. ಪ್ರತಿ ಸೆಕೆಂಡು, ಪ್ರತಿ ನಿಮಿಷ, ಪ್ರತಿ ಗಂಟೆ ಕಳೆದು ಹೋದ ಸಮಯವನ್ನು ಮರಳಿ ಎಂದು ಬಾರದು. ಸಮಯ ಅನ್ನೋದು ಯಾವಾಗ, ಎಲ್ಲಿ, ಯಾವಾಗ, ಯಾರನ್ನು ಬದಲಾಯಿಸುತ್ತೋ ಗೊತ್ತಿಲ್ಲ. ಇರೋಷ್ಟು ದಿನ ನಿಮ್ಮನ್ನು ಇಷ್ಟಪಡೋರ ಜೊತೆ ಇದ್ದು ಬಿಡಿ. ಯಾಕೆಂದರೆ ಈ ಸಮಯ ಕಳೆದು ಹೋಗುತ್ತದೆ.
ನಮ್ಮ ಬದುಕಿನಲ್ಲಿ ವಯಸ್ಸಾದಂತೆ ಅನುಭವಗಳು ಹೆಚ್ಚುತ್ತಾ ಹೋಗುತ್ತವೆ. ಇಲ್ಲಿ ನೀವು ಯಾರಾದರೂ ನಿಮಗಿಂತ ಅನುಭವದಲ್ಲಿ ದೊಡ್ಡವರು ಎಂದೆನಿಸಿದವರೊಡನೆ ಆಗಾಗ ಮಾತನಾಡುತ್ತೀರಿ. ಇದು ನಿಮ್ಮ ಜೀವನದಲ್ಲಿ ಯಶಸ್ಸು ತಂದುಕೊಡುತ್ತದೆ. ಜೀವನದಲ್ಲಿ ಏನಾದರೂ ಕಲಿತಾ ಇರಬೇಕು. ಕಲಿಕೆಯನ್ನು ಎಂದಿಗೂ ನಿಲ್ಲಿಸಬಾರದು. ಹೊಸ ಹೊಸ ವಿಷಯವನ್ನು ಕಲಿಯುತ್ತಲೇ ಮುಂದೆ ಹೋಗುತ್ತಿರಬೇಕು, ಸಾಗುತ್ತಿರಬೇಕು. ಜೀವನದಲ್ಲಿ ಸೋಲನ್ನು ಅನುಭವಿಸಿದರೂ ಸಹ ಗೆಲುವು ಎಂಬ ಬಾಗಿಲು ನಾಳೆಗಾಗಿ ತೆರೆದಿರುತ್ತದೆ ಎಂಬುದನ್ನು ಯಾವತ್ತೂ ಮರೆಯಬಾರದು. ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿ ವೃತ್ತಿಜೀವನ, ಭಾವನಾತ್ಮಕ ತೃಪ್ತಿ ಮತ್ತು ವಿಶ್ವಾಸಾರ್ಹ ಸ್ನೇಹಿತರೊಂದಿಗೆ ಉತ್ತಮ ಜೀವನವನ್ನು ಹೊಂದಲು ಬಯಸಿದರೆ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು. ಆತ್ಮವಿಶ್ವಾಸ ಮತ್ತು ಧೈರ್ಯದ ಕೊರತೆಯಿಂದ ನೀವು ಕೆಲವು ಕಾರ್ಯಗಳಲ್ಲಿ ವಿಫಲರಾಗಬಹುದು. ಆದರೆ ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ನೀವು ಗಮನಿಸುವುದನ್ನು ಮಾಡಲು ಕಲಿಯಬೇಕು. ಯಾವುದಕ್ಕೂ ಹಿಂಜರಿಕೆ ಬೇಡ. ಇತರ ಜನರ ಜೀವನದ ಬಗ್ಗೆ ಹೋಲಿಕೆಯನ್ನು ಮಾಡಿಕೊಳ್ಳುವುದನ್ನು ನೀವು ಬಿಡಿ. ಇದು ಸಹ ಕೂಡ ಜೀವನದ ಯಶಸ್ವಿಗೆ ಬೇಕಾದ ಮೊದಲನೇ ಪಾಠ. ಕೇವಲ ಶಾಲೆ ಹಾಗೂ ತರಗತಿಗಳಲ್ಲಿ ಕಲಿತ ಪಾಠವು ನಿಮ್ಮ ಜೀವನದಲ್ಲಿ, ಬದುಕಿನಲ್ಲಿ ಕೈ ಹಿಡಿಯಲಾರದು. ಅನುಭವಗಳು ಜೀವನದ ಅತಿ ದೊಡ್ಡ ಪಾಠವಾಗುತ್ತದೆ. ಕಷ್ಟ ಎನ್ನುವುದು ನಮ್ಮ ಜೀವನದ ಒಂದು ಭಾಗ. ನಮಗೆ ಕಷ್ಟ ಬಂದಾಗ ನಮ್ಮ ಶಕ್ತಿಯ ಪರೀಕ್ಷೆ ನಡೆಯುತ್ತದೆ. ಆ ಪರೀಕ್ಷೆಯಲ್ಲಿ ನಾವು ಉತ್ತೀರ್ಣವಾಗುತ್ತೇವೋ ಇಲ್ಲವೋ ಎನ್ನುವುದು ನಮ್ಮ ಮನೋಸ್ಥೈರ್ಯದ ಮೇಲೆ ಆಧಾರಗೊಂಡಿದೆ. ಕಷ್ಟಗಳು ನಮ್ಮ ಜೀವನದಲ್ಲಿ ಹಲವಾರು ಪಾಠಗಳನ್ನು ಕಲಿಸುತ್ತದೆ. ನಮ್ಮಲ್ಲಿರುವ ಹಲವಾರು ತಪ್ಪುಗಳನ್ನು ತೋರಿಸಿಕೊಟ್ಟಿರುತ್ತವೆ. ಯಾವಾಗಲೂ ಎಚ್ಚರಿಕೆಯಿಂದ ಇರುವುದನ್ನು ಕಲಿಸುತ್ತದೆ. ಜೀವನ ಸೋತು ಕುಸಿಯುವುದಕ್ಕೆ ಅಲ್ಲ, ಇದ್ದಷ್ಟು ದಿನ ಗೆದ್ದು ಬಾಳುವುದಕ್ಕೆ ಇದಕ್ಕೆ ಜೀವನವನ್ನು ಬಂದ ಹಾಗೆ ಎದುರಿಸುವ ಎದೆಗಾರಿಕೆ ಬೆಳೆಸಿಕೊಳ್ಳುವ ಛಲ ಮುಖ್ಯ. ಜೀವನದ ದಾರಿ, ಜೀವನದ ಹಾದಿ ನಾವು ವಿಚಾರ ಮಾಡಿದ ಹಾಗೆ ಯಾವಾಗಲೂ ಸುಖದಿಂದ ಇರುವುದಿಲ್ಲ. ಜೀವನವು ಅದು ಹೂಗಳ ಹಾಸಿಗೆಯಲ್ಲ. ಇಲ್ಲಿ ಕಲ್ಲು ಮುಳ್ಳು, ಏರು ತಗ್ಗು, ಕಷ್ಟ ಸುಖ ದುಃಖ ಇವೆಲ್ಲವೂ ಜೀವನದ ದಾರಿಯಲ್ಲಿವೆ. ಅನಿರೀಕ್ಷಿತ ಆಘಾತಗಳು, ಅಪಘಾತಗಳು, ಮನನೋಯಿಸುವ ಪ್ರತಿಕೂಲ ಪರಿಸ್ಥಿತಿಗಳು, ಮುಂದಿನ ದಾರಿಯನ್ನೇ ಕೊಚ್ಚಿಕೊಂಡು ಹೋಗುವ ಬಿರುಗಾಳಿಗಳು ಪ್ರತಿ ಕ್ಷಣದಲ್ಲೂ ಏಟುಗಳು. ಈಗಿನ ಸಂಬಂಧಿಕರು, ನೆಂಟರು ಹೇಗಿದ್ದಾರೆ ಅಂದರೆ, ಯಾರೇ ಆಗಲಿ ಇನ್ನೊಬ್ಬರ ಮನೆಗೆ ಬರಬೇಕೆಂದರೆ ಅವರ ಗುಣ ಆಗಲಿ, ಮನಸ್ಸು, ನಡೆನುಡಿ ಬರೋದಿಲ್ಲ, ನೋಡಿಕೊಂಡು ಬರೋದಿಲ್ಲ. ಇಲ್ಲಿ ಮನೆ, ಆಸ್ತಿ, ಅಂತಸ್ತು, ಹಣ ಇವುಗಳು ನೋಡಿ ಬರುತ್ತಾರೆ. ಜನರ ಭಾವನೆಗಳು ಬದಲಾಗಿದೆ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕಾಲ ಬದಲಾಗಿಲ್ಲ, ಎಲ್ಲವೂ ಇದ್ದಂತೆ ಇದೆ. ಅದೇ ಸೂರ್ಯ, ಅದೇ ಚಂದ್ರ, ಅದೇ ಆಕಾಶ, ನಕ್ಷತ್ರಗಳು, ನಿಸರ್ಗ ಎಲ್ಲವೂ ಮೊದಲಿನಂತೆ ಇದೆ. ಆದರೆ ಈ ಸಮಾಜದಲ್ಲಿ ವಾಸಿಸುವ ಜನರ ಭಾವನೆಗಳು, ವರ್ತನೆಗಳು, ನಡೆನುಡಿ, ಸಂಸ್ಕೃತಿ, ಸಂಸ್ಕಾರಗಳು ಎಲ್ಲವೂ ಬದಲಾಗಿ ಬಿಟ್ಟಿದೆ. ಒಂದು ಒಳ್ಳೆಯ ವಿಚಾರ ಎಂದರೆ, ಸಮುದ್ರದ ಪಕ್ಕದಲ್ಲಿ ವಾಸವಿದ್ದರೂ ಮನೆಯಲ್ಲಿ ನೀರು, ಸಿಹಿ ನೀರು ಖಾಲಿಯಾದರೆ ಬಿಂದಿಗೆ ತೆಗೆದುಕೊಂಡು ಸಮುದ್ರಕ್ಕೆ ಹೋಗೋದಿಲ್ಲ. ಸಮುದ್ರದ ನೀರು ಉಪ್ಪಾಗಿರುವುದರಿಂದ ಕುಡಿಯಲು ಬರುವುದಿಲ್ಲ. ಅದೇ ರೀತಿ ನಮ್ಮ ಸುತ್ತಲೂ ಎಷ್ಟೇ ಸಂಬಂಧಗಳಿದ್ದರೂ ನಮ್ಮನ್ನು ಅರ್ಥೈಸಿಕೊಳ್ಳುವರೊಂದಿಗೆ ಮಾತ್ರ ನಮ್ಮ ಸಂತೋಷ ಮತ್ತು ಕಷ್ಟ, ನಷ್ಟ, ಸುಖ, ದುಃಖ ಹಂಚಿಕೊಳ್ಳಬಹುದು. ಈ ಸಮಾಜದಲ್ಲಿ ಮನುಷ್ಯನು ಬದುಕೋದನ್ನು ಕಲಿಯಬೇಕು. ಇಲ್ಲಿ ಬದುಕಬೇಕು ನಾವು ನಮಗಾಗಿ, ಬದುಕಬೇಕು ನಗುವಿಗಾಗಿ. ಇಲ್ಲಿ ನೋವು ನೀಡುವವರು ಭಾಳಷ್ಟು ಜನರಿದ್ದಾರೆ. ಬೆಳಕಾಗಿ ಬದುಕಬೇಕು. ಇಲ್ಲಿ ಜನರು ಕತ್ತಲಿಗೆ ತಳ್ಳುವರು ಭಾಳಷ್ಟಿದ್ದಾರೆ. ಗೆಲುವಿಗಾಗಿ ಬದುಕಬೇಕು. ನಮ್ಮ ಸೋಲನ್ನು ಕಾಯುವರು ಭಾಳಷ್ಟು ಜನರಿದ್ದಾರೆ.
ಧನ್ಯವಾದಗಳು. ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.